ನಮ್ಮ ಕನ್ನಡ ನಾಡಿನಲ್ಲಿ ಆಗಿ ಹೋಗಿರುವಂತಹ ಒಬ್ಬ ವಿಶೇಷವಾಗಿರುವಂತಹ ದಾನ ಶೂರ ಕರ್ಣನ ಪ್ರತಿರೂಪ ಅನ್ನುವಂತಹ ವ್ಯಕ್ತಿತ್ವವನ್ನು ಅಳವಡಿಸಿಕೊಂಡು ಸಾರ್ಥಕತೆಯ ಜೀವನವನ್ನು ಸಾಗಿಸಿರುವಂತಹ ಒಬ್ಬ ಮಹಾಪುರುಷರ ಕಥೆಯನ್ನು ನಾವು ಇವತ್ತು ಕೇಳೋಣ. ಮಹಾಪುರುಷರು ಯಾರವರು? ಸಿರಸಂಗಿಯ ಲಿಂಗರಾಜ ದೇಸಾಯಿ ಎನ್ನುವಂತಹ ಹೆಸರನ್ನು ನೀವು ಕೇಳ್ತೀರಿ ನೀವೆಲ್ಲರೂ. ಶಿರಸಂಗಿ ಲಿಂಗರಾಜ ದೇಸಾಯಿ ಎನ್ನುವಂತಹ ಮಹಾಪುರುಷ ಕನ್ನಡ ನಾಡಿನಲ್ಲಿ, ಅದು ಕೂಡ ಉತ್ತರ ಕರ್ನಾಟಕದಲ್ಲಿ ಶ್ರೇಷ್ಠತೆಯ ಜೀವನವನ್ನು ಸಾಗಿಸಿ ಬಡವರ ಬಾಳಿಗೆ ಬೆಳಕನ್ನು ನೀಡುವಂತಹ ಕೆಲಸವನ್ನು ಮಾಡಿ ಹೋಗಿದ್ರು. ನಾವೆಲ್ಲರೂ ಕೂಡ ಅಂಥ ಮಹಾಪುರುಷರನ್ನ ಸ್ಮರಿಸಬೇಕು. ಅವರು ಮಾಡಿರುವಂತಹ ಶ್ರೇಷ್ಠ ಕೆಲಸಗಳನ್ನು, ಧರ್ಮ ಕಾರ್ಯಗಳನ್ನು ನಾವೆಲ್ಲರೂ ಕೂಡ ಪ್ರತಿದಿನ ನೆನಪು ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಕು. ಪುಣ್ಯ ಪುರುಷರೇ, ಸಾಮಾನ್ಯವಾಗಿ ಶ್ರೇಷ್ಠತೆಯ ಜೀವನವನ್ನು ಸಾಗಿಸಿರುವ ಪ್ರತಿಯೊಬ್ಬ ವ್ಯಕ್ತಿಯ ಹಿಂದೆ ಒಬ್ಬ ಮಹಾಪುರುಷನ ಆಶೀರ್ವಾದ ಕಾರಣವಾಗಿರುತ್ತದೆ. ನಮ್ಮ ಭಾರತದಲ್ಲಿ ಅನೇಕ ಜನ ಶರಣರು, ಸಂತರು, ಶಿವಯೋಗಿಗಳು, ಮಹಾಪುರುಷರು ಆಗಿ ಹೋದರು. ಅಂತಹ ಸಾಲಿನಲ್ಲಿ ಬರ್ತಕ್ಕಂತಹ ನಮ್ಮ ಸಮೀಪದ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು ಕೂಡ ಒಬ್ಬರು. ಅಂತಹ ಮುರುಘೇಂದ್ರ ಶಿವಯೋಗಿಗಳ ಆಶೀರ್ವಾದವನ್ನು ಪಡೆದುಕೊಂಡು ಸಾರ್ಥಕತೆಯ ಜೀವನವನ್ನು ಸಾಗಿಸಿರುವಂತಹ ಮಹಾಪುರುಷ ಈ ಲಿಂಗರಾಜ ದೇಸಾಯಿಯವರು. ಲಕ್ಷ್ಮೇಶ್ವರ ಸಮೀಪದಲ್ಲಿರುವಂತಹ ಶಿಗ್ಲಿ ಗ್ರಾಮದಲ್ಲಿ ತಂದೆ ಗೂಳಪ್ಪ ಹಾಗೂ ತಾಯಿ ಯಲ್ಲವ್ವ ಮಾಡ್ಲಿಯವರ ದಂಪತಿ. ಈ ದಂಪತಿಗಳ ಪುಣ್ಯ ಗರ್ಭದಲ್ಲಿ ಹುಟ್ಟಿರುವಂತಹ ಸತ್ಸಂತಾನ ಆ ಸಂತಾನಕ್ಕೆ ಉತ್ತಮ ಸಂಸ್ಕಾರವನ್ನು ನೀಡಿ ಸುಮಾರು ಹತ್ತು ಹನ್ನೊಂದು ವರ್ಷಗಳ ಕಾಲ ತಾಯಿ ತಂದೆ ಜೋಪಾನ ಮಾಡಿ ಬೆಳೆಸ್ತಾರೆ. ಸಮೀಪದ ಶಿರಸಂಗಿ ದೇಸಗತ್ತಿ ಸಂಸ್ಥಾನದ ದೇಸಾಯಿ ದಂಪತಿಗಳಿಗೆ ಮಕ್ಕಳಿರದ ಕಾರಣ, ಪುತ್ರ ಸಂತಾನವಿಲ್ಲದ ಕಾರಣ ಅವರು ಲಕ್ಷ್ಮೇಶ್ವರ ಸಮೀಪದ ಶಿಗ್ಲಿ ಗ್ರಾಮದಲ್ಲಿ ಗೂಳಪ್ಪ ಹಾಗೂ ಎಲ್ಲವ ಮಾಡ್ಲಿ ದಂಪತಿಗಳಿಗೆ ಹುಟ್ಟಿರುವಂತಹ ಈ ಪುತ್ರನನ್ನ ದತ್ತು ಸ್ವೀಕಾರವನ್ನು ಮಾಡ್ತಾರೆ. ದತ್ತು ಸ್ವೀಕಾರವನ್ನು ಮಾಡ್ತಾರೆ. ದತ್ತು ಸ್ವೀಕಾರವನ್ನು ಮಾಡಿ ಮುಂದೆ ಶಿರಸಂಗಿಯ ದೇಶಗತ್ತಿ ಸಂಸ್ಥಾನದ ದೇಸಾಯಿಯನ್ನಾಗಿ ಇವರು ಅಧಿಕಾರವನ್ನು ನೀಡ್ತಾರೆ. ಈ ರೀತಿಯಾಗಿ ಸಂಸ್ಥಾನದ ಅಧಿಕಾರವನ್ನು ಸ್ವೀಕಾರ ಮಾಡಿರುವಂತಹ ಲಿಂಗರಾಜ ದೇಸಾಯಿಯವರು ಸಮಾಜದಲ್ಲಿ ಉತ್ತಮ ಕೆಲಸ ಕಾರ್ಯಗಳಿಗೆ ಪ್ರಚೋದನೆಯನ್ನು ನೀಡ್ತಿದ್ರು. ಆ ಒಂದು ಸಂಸ್ಥಾನದಲ್ಲಿ ರಾಜನ ಸ್ಥಾನದಲ್ಲಿರುವಂತಹ ಲಿಂಗರಾಜರವರು ಐಷಾರಾಮಿ ಜೀವನವನ್ನು ನಡೆಸಬಹುದಾಗಿತ್ತು. ಆದರೆ ಅವರು ಕೃಷಿ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ಅನೇಕವಾಗಿರುವಂತಹ ಸುಧಾರಣೆಗಳನ್ನು ಅವರು ಮಾಡಿದರು. ಮಾನವ ಜನ್ಮ ಇದು ಕೇವಲ ಉಂಡು ಹೋಗಲಿಕ್ಕಲ್ಲ, ನಾವು ಮಾಡುವಂತಹ ಕೆಲಸ ಧರ್ಮ ಕಾರ್ಯಗಳಿಂದ ಸಮಾಜ ಉದ್ಧಾರಕ್ಕಾಗಿ ಬಂದಿರುವಂತಹ ಈ ಶರೀರವನ್ನು ನಾವು ಬಳಸಿಕೊಂಡು ಲೋಕ ಕಲ್ಯಾಣವನ್ನು ಮಾಡಬೇಕು ಅನ್ನುವಂಥ ರಹಸ್ಯವನ್ನು ತಿಳ್ಕೊಂಡಿರುವಂಥವರು ಈ ಲಿಂಗರಾಜ ದೇಸಾಯಿಯವರಾಗಿದ್ದರು. ಹೀಗೆ ಲಿಂಗರಾಜ ದೇಸಾಯಿಯವರು ಆ ಸಂಸ್ಥಾನದ ದೇಸಾಯಿಯಾಗಿ, ರಾಜನಾಗಿ ಸಂಸ್ಥಾನವನ್ನು ಪರಿಪಾಲಿಸ್ತಿದ್ರು. ಸಮಯ ಮುಂದೆ ಹೋದ ಹಾಗೆ ಅವರಿಗೂ ಕೂಡ ಒಂದು ಕೊರತೆ ಉಂಟಾಯಿತು. ಏನಂದ್ರೆ ಅವ್ರಿಗೂ ಕೂಡ ಪುತ್ರ ಸಂತಾನವಾಗಲಿಲ್ಲ. ಅನೇಕ ಸಂಸ್ಥಾನಗಳಲ್ಲಿ, ಆವಾಗಿನ ಕಾಲದ ಶ್ರೇಷ್ಠ ಸಂಸ್ಥಾನಗಳಲ್ಲಿ ಈ ಸಿರಸಂಗಿ ದೇಸಾಯಿ ಸಂಸ್ಥಾ, ದೇಸಗತಿ ಸಂಸ್ಥಾನವೂ ಒಂದು. ಇಂಥ ಶ್ರೇಷ್ಠ ಸಂಸ್ಥಾನದ ಉತ್ತರಾಧಿಕಾರಕ್ಕಾಗಿ ನನಗೆ ಪುತ್ರ ಸಂತಾನವಿಲ್ಲವಲ್ಲ ಅನ್ನುವಂತಹ ಕೊರತೆಯೊಂದು ಈ ಲಿಂಗರಾಯ ದೇಸಾಯಿ ಅವರಿಗೆ ಕಾಡ್ತಿತ್ತು. ಯಾವತ್ತು ಅನೇಕ ಬಾರಿ ಅಥಣಿಯ ಮುರುಘೇಂದ್ರ ಶಿವಯೋಗಿಗಳ ದರ್ಶನವನ್ನ ಆವಾಗ ಆವಾಗ ಈ ಲಿಂಗರಾಜ ದೇಸಾಯಿ ಅವರು ಪಡ್ಕೊಳ್ತಿದ್ರು. ಹೀಗೆ ಒಂದು ಸಾರಿ ಅಥಣಿ ಕ್ಷೇತ್ರಕ್ಕೆ ಹೋದಾಗ ಲಿಂಗರಾಜ ದೇಸಾಯಿ ಅವರು ಅಥಣಿಯ ಮುರುಘೇಂದ್ರ ಶಿವಯೋಗಿಗಳ ಪಾದದಡಿಯಲ್ಲಿ ಕುರಿತು ಭಕ್ತಿಯಿಂದ ಕೇಳ್ಕೊಳ್ತಾರೆ, ಶಿವಯೋಗಿಗಳೇ, ಆ ಪರಮಾತ್ಮ ನನಗೆಲ್ಲವನ್ನು ನೀಡಿದ್ದಾನೆ, ಸಿರಿ ಸಂಪತ್ತನ್ನು ನೀಡಿದ್ದಾನೆ, ಆದರೆ ನನ್ನ ಸಂಸ್ಥಾನವನ್ನು ಮುನ್ನಡೆಸಿಕೊಂಡು ಹೋಗುವಂಥ ಪುತ್ರ ಸಂತಾನ ಒಂದು ಕೊರತೆಯಾಗಿದೆ ಗುರುದೇವ. ತನ್ನ ಒಡಲೊಳಗಿರುವಂತಹ ಅಳಲನ್ನ ಶಿವಯೋಗಿಗಳ ಎದುರಿಗೆ ತೋಡಿಕೊಂಡಾಗ ಶಿವಯೋಗಿಗಳು ಹೇಳ್ತಾರೆ, ಪರಮಾತ್ಮನ ಇಚ್ಛೆ ಏನಿದೆಯೋ ಏನೋ, ಆ ಪರಮಾತ್ಮ ನಿನ್ನಿಂದ ಏನ್ ಮಾಡ್ಬೇಕಂತ ಬಯಸಿದಾನೋ ಗೊತ್ತಿಲ್ಲಪ್ಪ, ಆ ಪರಮಾತ್ಮನ ಇಚ್ಛೆ ಹೇಗೋ ಹಾಗಾಗ್ತದೆ, ಹೋಗು ಅಂತ ಹೇಳಿ ಕಳಿಸ್ತಾರೆ. ಮುಂದೆ ಒಂದಿಷ್ಟು ದಿನಗಳ ಕಾಲ ಶಿರಸಂಗಿಯ ಸಂಸ್ಥಾನದಲ್ಲಿ ಲಿಂಗರಾಜರವರು ತಮ್ಮ ಆಡಳಿತವನ್ನು ನಡೆಸ್ತಾರೆ. ಒಂದು ದಿನ ಕುಳಿತು ವಿಚಾರ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ನನ್ನೆಲ್ಲ ಸಂಪತ್ತನ್ನ ಮುರುಗೇಂದ್ರ ಶಿವಯೋಗಿಗಳ ಮಠಕ್ಕೆ ದಾನವಾಗಿ ಕೊಡಬೇಕು, ಗುರುಗಳಿಗೆ ದಾನವಾಗಿ ಕೊಟ್ಟರೆ ನನ್ನ ಸಂಪತ್ತು ಸತ್ಪಾತ್ರಕ್ಕೆ ಉಪಯೋಗವಾಗ್ತದೆ ಅನ್ನುವಂತಹ ನಿರ್ಧಾರವನ್ನು ಮಾಡಿ ಈ ಲಿಂಗರಾಜ ದೇಸಾಯಿಯವರು ಭಕ್ತಿಪೂರ್ವಕವಾಗಿ ಈ ಮುರುಗೇಂದ್ರ ಶಿವಯೋಗಿಗಳ ಬಳಿಗೆ ಹೋಗಿ ಭಿನ್ನಯಿಸಿಕೊಳ್ತಾರೆ. ತಾವು ದಯಮಾಡಿ ನಮ್ಮ ಸಂಸ್ಥಾನಕ್ಕೆ ಆಗಮಿಸಬೇಕು, ತಮ್ಮ ಪಾದಸ್ಪರ್ಶದಿಂದ ನಮ್ಮ ಸಂಸ್ಥಾನ ಪಾವನವಾಗಬೇಕು ಅನ್ನುವಂತಹ ಸದಿಚ್ಛೆಯನ್ನ ಭಕ್ತಿಯಿಂದ ಅವರಲ್ಲಿ ಕೋರಿಕೆ ಮಾಡಿಕೊಂಡಾಗ ಮುರುಘೇಂದ್ರ ಶಿವಯೋಗಿಗಳು ಆಯಿತು, ನಾವು ಬರ್ತೇವೆ ಅನ್ನುವಂಥ ಆಶ್ವಾಸನೆಯನ್ನು ಕೊಟ್ಟು ಮುಂದೆ ಒಂದಿಷ್ಟು ದಿನಗಳಲ್ಲಿ ಅವರಿಗೆ ಕೊಟ್ಟ ಮಾತಿನಂತೆ ಸಿರಸಂಗಿಯ ಕಡೆಗೆ ಮುರುಘೇಂದ್ರ ಶಿವಯೋಗಿಗಳು, ಚನ್ನಬಸವ ಸ್ವಾಮಿಗಳು, ಆನಂತರ ಮುರುಘೇಂದ್ರ ಸ್ವಾಮಿಗಳು, ಬೀಳೂರು ಗುರುಬಸವ ಸ್ವಾಮಿಗಳು, ಹಾವೇರಿಯ ಶಿವಬಸವ ಸ್ವಾಮಿಗಳು, ಮೈಗೂರು ಚನ್ನವೀರ ಸ್ವಾಮಿಗಳು ಮುಂತಾದ ಅನೇಕ ಯತಿವರ್ಯರು ಕೂಡಿ ಸಿರಸಂಗಿಗೆ ಪಾದವನ್ನು ಬೆಳೆಸ್ತಾರೆ. ಈ ಮಹಾನ್ ಶರಣರು, ಸಂತರು, ಶಿವಯೋಗಿಗಳೆಲ್ಲರೂ ನಮ್ಮ ಸಂಸ್ಥಾನಕ್ಕೆ ಆಗಮಿಸ್ತಾ ಇದ್ದಾರೆ ಅನ್ನುವಂತಹ ಸುದ್ದಿಯನ್ನು ತಿಳಿದ ಲಿಂಗರಾಜ ದೇಸಾಯಿಯವರು ತಮ್ಮ ಗ್ರಾಮದಲ್ಲಿ ಎಲ್ಲ ವಾದ್ಯ ವೈಭವಗಳೊಂದಿಗೆ ಗುರುಗಳನ್ನು, ಶಿವಯೋಗಿಗಳನ್ನು ಸ್ವಾಗತ ಮಾಡಿಕೊಳ್ಳುವುದಕ್ಕಾಗಿ ಎಲ್ಲ ವಾದ್ಯವನ್ನ ಸಂಗ್ರಹಿಸಿ ಎಲ್ಲ ರೀತಿಯಿಂದ ವಿಜೃಂಭಣೆಯಿಂದ ಉತ್ಸವದ ಮೂಲಕವಾಗಿ ಸಂಸ್ಥಾನಕ್ಕೆ ಕರೆದು ಒಯ್ಯುವಂತಹ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅದೇ ರೀತಿಯಾಗಿ ಎಲ್ಲರೂ ಕೂಡ ಶಿವಯೋಗಿಗಳೆಲ್ಲರೂ ಕೂಡಿ ಆ ಸಂಸ್ಥಾನಕ್ಕೆ ಹೋಗುವ ಸಂದರ್ಭದಲ್ಲಿ ಇನ್ನೇನು ಗ್ರಾಮದ ಸಮೀಪಕ್ಕೆ ಹೋದಾಗ ಮುರುಗೇಂದ್ರ ಶಿವಯೋಗಿಗಳು ಮಾತ್ರ ಈ ಉತ್ಸವಾದಿಗಳಿಗೆ ಮಾರು ಹೋಗದೆ, ಅವರಿಗೆ ಈ ಉತ್ಸವ ಇದೆಲ್ಲವೂ ಕೂಡ ಇಷ್ಟವಿರದ ಕಾರಣ ಇನ್ನುಳಿದ ಸ್ವಾಮೀಜಿಗಳನ್ನು ಉತ್ಸವಕ್ಕೆ ಕಳಿಸಿ ತಾವು ಮಧ್ಯ ಮಾರ್ಗದಿಂದ ನೇರವಾಗಿ ಸಂಸ್ಥಾನದ ಕಡೆಗೆ ಪಾದಯಾತ್ರೆ ಮೂಲಕ ಪಾದ ಬೆಳೆಸ್ತಾರೆ. ಇದು ತಿಳಿದಿರುವಂತಹ ಲಿಂಗರಾಜರು ಮೊದಲೇ ಸಂಸ್ಥಾನದಲ್ಲಿ ಸ್ವಾಗತಕ್ಕಾಗಿ ಸಿದ್ಧತೆ ಮಾಡಿಕೊಂಡು ಧರ್ಮಪತ್ನಿಯೊತ್ತಿಯೊಂದಿಗೆ ಅಲ್ಲಿರುವಂತಹ ಎಲ್ಲ ಹಿರಿಯರೊಂದಿಗೆ ಮುರುಗೇಂದ್ರ ಶಿವಯೋಗಿಗಳನ್ನು ತಮ್ಮ ಸಂಸ್ಥಾನದಲ್ಲಿ ಸ್ವಾಗತವನ್ನು ಮಾಡಿಕೊಂಡು ಅವರು ಪಾದಪೂಜೆಯನ್ನು ಮಾಡಿ ಅವರಿಗೆ ಭಕ್ತಿಯ ಗೌರವಗಳನ್ನು ಸಮರ್ಪಣೆ ಮಾಡ್ತಾರೆ. ಅದಾದ ನಂತರ ಬಂದಿರುವಂಥ ಎಲ್ಲ ಸ್ವಾಮೀಜಿಗಳ ಹಾಗೂ ಮುರುಗೇಂದ್ರ ಶಿವಯೋಗಿಗಳ ಸಾನ್ನಿಧ್ಯದಲ್ಲಿ ಲಿಂಗರಾಜ ದೇಸಾಯಿಯವರು ಒಂದು ಅರಿಕೆ ಮಾಡಿಕೊಳ್ತಾರೆ. ಏನು ಅರಿಕೆ ಅಂದರೆ, ಶಿವಯೋಗಿಗಳೇ, ನನ್ನ ಸಂಸ್ಥಾನದ ಉತ್ತರಾಧಿಕಾರಿಯ ಕೊರತೆ ನನಗೆ ಕಾಡುತ್ತಿರುವುದರಿಂದ ನಾನು ನನ್ನೆಲ್ಲ ಸಂಸ್ಥಾನದ ಆಸ್ತಿಯನ್ನು, ನನ್ನೆಲ್ಲ ಸಂಪತ್ತನ್ನು ತಮ್ಮ ಮಠಕ್ಕೆ ದಾನವಾಗಿ ಕೊಡಬೇಕು ಅನ್ನುವಂತಹ ನಿರ್ಧಾರವನ್ನು ಮಾಡಿದ್ದೇನೆ. ದಯಮಾಡಿ ನಾವು ತಾವು ಇದನ್ನು ಸ್ವೀಕಾರ ಮಾಡಬೇಕು ಅನ್ನುವಂತಹ ಕೋರಿಕೆಯನ್ನು ಲಿಂಗರಾಜ ದೇಸಾಯಿಯವರು ಮಾಡ್ತಾರೆ. ಆವಾಗ ಮುರುಗೇಂದ್ರ ಶಿವಯೋಗಿಗಳು ಮರುತ್ತರ ಕೊಡ್ತಾರೆ, ಏನ್ರಪ್ಪ ದೊಡ್ಡವ್ರ ಬಾಯಿಂದ ಭಾಳ ದೊಡ್ಡ ಮಾತು ಬಂತು, ಭಾಳ ಸಂತೋಷ ಆಯ್ತು ನಮ್ಗೆ. ದೇಸಾಯಿಯವ್ರ ಮನಸ್ಸು ಭಾಳ ದೊಡ್ಡದೈತಿ, ಮಕ್ಕಳಿಲ್ಲ ಅಂತ ಹೇಳಿ ಅವರು ದತ್ತಕ್ಕೆ ತಗೊಳ್ಳಿಲ್ಲ, ತಮ್ಮ ಸಂಪತ್ತನ್ನು ಮಠಕ್ಕೆ ದಾನವಾಗಿ ಕೊಡಬೇಕನ್ನುವಂಥ ಈ ವಿಚಾರ ಭಾಳ ನಮಗೂ ಹಿಡಿಸ್ತು. ಆದರೆ ಮಠಕ್ಕೆ ಯಾಕ್ರಪ್ಪ ಈ ಸಂಪತ್ತು? ಮಠಗಳು ದೊಡ್ಡ ಆಗೋದು ದುಡ್ಡಿನಿಂದ ಅಲ್ಲವ. ಮಠಗಳು ಯಾವ್ದರಿಂದ ದೊಡ್ಡ ಆಗ್ತಾವಂದ್ರೆ ದಾಸೋಹದಿಂದ ದೊಡ್ಡ ಆಗ್ತವೆ, ವೈರಾಗ್ಯದಿಂದ ದೊಡ್ಡ ಆಗ್ತಾವ್ರಪ್ಪ. ಶಿವಾಚಾರ, ಶಿವತತ್ವ, ಇದರಿಂದ ಮಠಗಳು ದೊಡ್ಡ ಆಗ್ತವೆ ಹೊರತು ಸಂಪತ್ತಿನಿಂದ ಯಾವ ಮಠ ದೊಡ್ಡ ಆಗಿಲ್ಲಪ್ಪ ಇಲ್ಲಿವರೆಗೂ. ಎಲ್ಲರಿಗೂ ಹುಚ್ಚಿಡಿಸುವಂಥ ಈ ಮಾಯಾಗುಣ ದುಡ್ಡಿಗೆ ಐತ್ರಪ್ಪ. ಆದ್ರೆ ಬಲಿಯೊಳಗೆ ಬೀಳಬಾರ್ದಂತೆ ಅಂತ ಹೇಳಿ ಸಂಸಾರ ಬಿಟ್ಟು ಮಠ ಮಾಡಿದ್ದು, ಮಠ ಹಿಡಿದಿದ್ದು, ಮಠದ ಅಧಿಕಾರನೂ ಅದಕ್ಕಾಗೇ ಬಿಟ್ಟಿದ್ದು. ನಾನು ಬಿಟ್ಟದ್ದನ್ನು ಮತ್ತೆ ಯಾಕೆ ಹಿಡ್ಕೋಬೇಕ್ರಪ್ಪ? ಸಂಪತ್ತು ಬೆಳೆಸುವುದಂದ್ರೆ ಸಂಸಾರದ ಸಂಸಾರದೊಳಗೆ ಬಿದ್ದಂಗೆ ಅದು. ಹಾಗಾಗಿ ನನಗೆ ಈ ಸಂಪತ್ತಿನ ಬಗ್ಗೆ ಇಚ್ಛೆ ಇಲ್ರಿಪ್ಪ. ನೀವೆಲ್ಲರೂ ತಿಳಿದವರದಿರಿ, ಬಲ್ಲವರದಿರಿ, ವಿಚಾರ ಮಾಡ್ರಿ. ನಮಗಿದೆಲ್ಲ ಇಚ್ಛೆ ಇಲ್ರಪ್ಪ ನಮಗೆ ಅಂತ ಹೇಳಿ ಮೌನವಾಗಿ ಶಿವಯೋಗಿಗಳು ನುಡಿತಾರೆ. ಆವಾಗ ಇವ್ರ ಜೊತೆಗಿರುವಂತಹ ರುದ್ರೇಗೌಡರು ಇನ್ನಿತರ ಎಲ್ಲರೂ ಹಿರಿಯರು, ಬುದ್ಧಿ, ತಮ್ಮ ಮಾತಿಗೆ ನಾವು ಎದುರು ಆಡ್ಲಿಕ್ಕೆ ಬರೋದಿಲ್ಲ ಬುದ್ಧಿ. ಈ ಆಸ್ತಿ ಸದುಪಯೋಗ ಆಗಬೇಕಾಗಿತ್ತು ಅಂದ್ರೆ ಏನು ಮಾಡಬೇಕು, ಅದನ್ನಾದರೂ ಒಂದು ಮಾರ್ಗವನ್ನು ತೋರಿಸ್ರಿ. ನಿಮ್ಮ ಇಚ್ಛೆಯನ್ನು ನಾವು ಕೇಳಿದ ಮೇಲೆ ನಮಗೆ ಅರ್ಥವಾಯಿತು ನಿಮ್ಮ ಮನದ ಒಂದು ಭಾವನೆ. ಹಾಗಾಗಿ ಆ ಸಂಪತ್ತನ್ನು ಯಾವ ರೀತಿಯಾಗಿ ಸದುಪಯೋಗ ಮಾಡಬೇಕು ಅದನ್ನಾದರೂ ನಮಗೆ ತಿಳಿಸ್ಕೊಡ್ರಿ ಬುದ್ಧಿ ಅಂತ ಹೇಳಿ ಕೇಳ್ತಾರೆ. ಆವಾಗ ಶಿವಯೋಗಿಗಳು ಹೇಳ್ತಾರೆ, ದೇಸಾಯಿಯವರೇ, ನೀವು ದತ್ತಕ್ಕೆ ತಗೊಂಡಿದ್ರೆ ನಿಮಗೊಬ್ಬನ ಮಗ ಹಾಕಿದ್ದ, ಆ ಒಬ್ಬನೇ ನಿಮ್ಮ ಮಗ ನಿಮ್ಮ ಹೆಸರು ಹೇಳ್ತಿದ್ದ. ಆದರೆ ನಾವು ಏನು ಹೇಳ್ತೀವಿ ಅಂದ್ರೆ, ಜಗತ್ತಿರುವರೆಗೂ ನಿನ್ನ ಮಕ್ಕಳಿರ್ಬೇಕಪ್ಪ. ಜಗತ್ತಿನಲ್ಲಿರುವಂತಹ ಅನೇಕ ಬಡ ವಿದ್ಯಾರ್ಥಿಗಳೆಲ್ಲ ಹೆಸರು ಹೇಳುವಂಗಾಗ್ಲಪ್ಪ. ಈಗಿನ ಪೀಳಿಗೆ ಅಷ್ಟೇ ಅಲ್ಲ, ಮುಂದೆ ನೂರಾರು ಪೀಳಿಗೆಗಳು ಕೂಡ ನಿನ್ನ ಹೆಸರು ಹೇಳುವಂಗಾಗ್ಲೋ ದೇಸಾಯಿ. ಉಂಡವರು ಒಂದು ದಿನ ನೆನೆಸ್ತಾರ, ಒಂದು ದಿನ ಸಂತೋಷ ಪಡ್ತಾರ. ಆದ್ರ ಈ ವಿದ್ಯಾ ಪಡ್ಕೊಂಡವ್ರು ಹಂಗಲ್ಲಪ್ಪ. ಈ ವಿದ್ಯಾ ಪಡ್ಕೊಂಡವರು ಜೀವನದುದ್ದಕ್ಕೂ ಸಂತೋಷ ಪಡ್ತಾರ, ಜೀವನದುದ್ದಕ್ಕೂ ನೆನೆಸ್ತಾರ. ಈ ಸಂಪತ್ತು ಯಾರದು? ಆ ಪರಮಾತ್ಮಂದು. ಇಷ್ಟೆಲ್ಲ ಐಶ್ವರ್ಯ ಕೊಟ್ಟವ ಪರಮಾತ್ಮ ನಿನಗೆ ಕೊಟ್ಟಿರುವಂಥ ಸಂಪತ್ತನ್ನ ಉಣ್ಣೋದು ಉಂಡ್ರಿ, ಸುಖ ಪಡೋದು ಸುಖ ಪಡ್ಕೊಂಡ್ರಿ. ಇನ್ನು ಪರಮಾತ್ಮನ ಆಸ್ತಿ ಆ ಪರಮಾತ್ಮನಿಗೆ ಸಲುವ ಹಂಗೆ ಮಾಡಿಬಿಡ್ರಿಪ್ಪ. ಆವಾಗ ಆ ಪರಮಾತ್ಮಗೆ ಸಂತೋಷ ಆಗ್ತೈತಿ. ಅದಕ್ಕಾಗಿ ನೀವೆಲ್ಲರೂ ಏನು ಮಾಡ್ರಿ ಅಂದ್ರೆ, ನಿಮ್ಮ ಸಂಪತ್ತನ್ನ ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ಬಳಸ್ರಿಪ್ಪ. ಅನೇಕ ಜನ ವಿದ್ಯಾರ್ಥಿಗಳಿಗೆ ಅಧ್ಯಯನ ಮಾಡಲಿಕ್ಕಾಗಿ ಹಣದ ಕೊರತೆ ಬಹಳ ಕಾಡ್ತೈತ್ರು. ಹಾಗಾಗಿ ನೀವು ಸ್ವಲ್ಪ ಬಡ ವಿದ್ಯಾರ್ಥಿಗಳಿಗೆ ಈ ಸಂಪತ್ತನ್ನು ವಿದ್ಯಾಭ್ಯಾಸಕ್ಕಾಗಿ ಬಳಸ್ರು.
ಅಂತ ಹೇಳಿ ಮುರುಗೇಂದ್ರ ಶಿವಯೋಗಿಗಳು ಅಪ್ಪಣೆ ಕೊಡ್ತಾರೆ. ಆವಾಗ ಸೇರಿರುವಂಥವರೆಲ್ಲರೂ ಕೂಡ ಸಂತೋಷದಿಂದ, ಬಹಳ ಸಂತೋಷದಿಂದ ಒಪ್ಕೊಂಡು ಮುಂದೆ ಒಂದಿಷ್ಟು ದಿನದೊಳಗನೆ ಅರಟಾಳದ ರುದ್ರಗೌಡರು, ಆನಂತರ ಅವರ ನೇತೃತ್ವದ ಏಳು ಜನ ಗಣ್ಯರ ನೇತೃತ್ವದೊಳಗೆ ಒಂದು ಟ್ರಸ್ಟನ್ನು ನಿರ್ಮಾಣ ಮಾಡ್ತಾರೆ. ಆ ನಿರ್ಮಾಣಕ್ಕೆ ಎಂಥ ಮಹತ್ವ ಬರ್ತದಂದ್ರೆ, ಆ ಏಳು ಮಂದಿ ಟ್ರಸ್ಟಿಗಳೇನಿರ್ತಾರಲ್ಲ ಅವ್ರಿಗೆ ಇಂದಿಗೂ ಅವರನ್ನು ನೆನೆಸ್ತಾರೆ, ಕೆ ಎಲ್ ಇಯ ಸಪ್ತರ್ಷಿಗಳು ಅಂಥೇಳಿ ಅವರನ್ನು ಇವತ್ತಿಗೂ ಕೂಡ ನೆನೆಸ್ತಾರೆ. ಕೆ ಎಲ್ ಇ ಸಂಸ್ಥೆಯ ಸಪ್ತರ್ಷಿಗಳು ಅಂತ ಹೇಳಿ ಅವ್ರಿಗೆ ಹೆಸರು. ಆವತ್ತು ನಿರ್ಧಾರ ಮಾಡಿರುವಂತಹ ಲಿಂಗರಾಜ ದೇಸಾಯಿಯವರು ಸಂಪತ್ತನ್ನು ಈ ಕೆ ಎಲ್ ಇ ಸಂಸ್ಥೆಗೆ ದಾನವಾಗಿ ನೀಡ್ತಾರೆ. ಆ ದಾನದಿಂದ ಈ ಕೆ ಎಲ್ ಇ ಸಂಸ್ಥೆ ಅತ್ಯಂತ ಅನೇಕ ವಿದ್ಯಾರ್ಥಿಗಳಿಗೆ, ಅನೇಕ ಬಡ ವಿದ್ಯಾರ್ಥಿಗಳಿಗೆ, ಲಿಂಗಾಯತ ಅನ್ಯ ಜಾತಿಯ ಅನೇಕ ವಿದ್ಯಾರ್ಥಿಗಳಿಗೆ, ಬಡವರಾಗಿ ವಿದ್ಯೆಯ ಅರ್ಜನೆಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಧಾರಾಳವಾಗಿ ವಿದ್ಯಾಭ್ಯಾಸವನ್ನು ನೀಡ್ತಾರೆ. ಬಂದಿರುವಂಥ ಆ ಇಟ್ಟಿರುವಂಥ ಹಣದಿಂದ ಬರುವಂಥ ಬಡ್ಡಿ ಏನೈತಲ್ಲ, ಆ ಬಡ್ಡಿಯಿಂದ ಅನೇಕ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಅನ್ನುವಂತಹ ರೂಪದಲ್ಲಿ ವಿದ್ಯಾರ್ಥಿ ವೇತನವನ್ನು ಕೂಡ ಈ ಕೊಟ್ಕೊಂತ ಬಂದಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳಿವೆ. ಆ ಅನೇಕ ಶಿಕ್ಷಣ ಸಂಸ್ಥೆಗಳಲ್ಲಿ ಈ ಲಿಂಗರಾಜ ದೇಸಾಯಿಯವರ ಅದ್ಭುತ ದಾನದಿಂದ ಎತ್ತರಕ್ಕೆ ಬೆಳೆದಿರುವಂತಹ ಕೆ ಎಲ್ ಇ ಸಂಸ್ಥೆ ಇದೊಂದು ಅದ್ಭುತವಾಗಿರುವಂಥ ಶಿಕ್ಷಣ ಸಂಸ್ಥೆ. ಲಿಂಗರಾಜ ದೇಸಾಯಿಯವರು ಮಾಡಿರುವಂಥ ದಾನ, ಅದನ್ನು ಎಷ್ಟು ಸ್ಮರಿಸಿದರೂ ಕೂಡ ಕಡಿಮೆನೆ. ಲಿಂಗರಾಜ ದೇಸಾಯಿಯವರ ಹೆಸರನ್ನೇ ಹೇಳಿ ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳು ವಿದ್ಯೆಯನ್ನು ಪಡ್ಕೊಂಡಿದ್ದಾರೆ. ಅವರೊಂದು ಆಶೀರ್ವಾದದಿಂದ ಈ ಕೆ ಎಲ್ ಇ ಸಂಸ್ಥೆ ಬಾನೆತ್ತರಕ್ಕೆ ಬೆಳೆದು ನಿಂತಿದೆ. ಇವತ್ತು ಅನೇಕ ರಾಷ್ಟ್ರಗಳಲ್ಲಿ ಅನೇಕ ಸಂಸ್ಥೆಗಳನ್ನು, ಅನೇಕ ಬ್ರ್ಯಾಂಚ್ಗಳನ್ನು ತೆಗೆಯುವುದರ ಮೂಲಕ ಈ ಕೆ ಎಲ್ ಇ ಸಂಸ್ಥೆ ಅನ್ನೋದು ಒಂದು ಹೆಮ್ಮರವಾಗಿ ನಿಂತಿದೆ. ಅದಕ್ಕೆ ಕಾರಣ ಒಬ್ಬ ಉತ್ತಮ ಗುರುವಿನ ಮಾರ್ಗದರ್ಶನ, ಒಬ್ಬ ಉತ್ತಮವಾಗಿರುವಂಥ ಶಿಷ್ಯನ ದಾನ ಗುಣ. ಇವೆರಡರಿಂದ ಇವತ್ತು ಶಿಕ್ಷಣ ಸಂಸ್ಥೆಯ ಶಿಕ್ಷಣ ಯುಗದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿರುವಂತಹ ಮಹಾನ್ ಸಂಸ್ಥೆಯನ್ನು ನಾವು ಈಗ ನೋಡ್ತಿದ್ದೇವೆ. ಅದೇ ಕೆ ಎಲ್ ಇ ಸಂಸ್ಥೆ, ಅದೇ ಲಿಂಗರಾಜ ದೇಸಾಯಿಯವರ ದಾನದ ರೂಪದಲ್ಲಿ ಕೊಟ್ಟಿರುವಂತಹ ಹಣವನ್ನು ಸದ್ಬಳಕೆ ಮಾಡಿಕೊಂಡು ಅನೇಕ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣವನ್ನು ನೀಡುತ್ತಾ ಇವತ್ತು ದೇಶದೆಲ್ಲೆಡೆ ಕೆ ಎಲ್ ಇ ಸಂಸ್ಥೆ ಅಂದರೆ ಹೆಸರುವಾಸಿಯಾಗುವ ಹಾಗೆ ಆ ಸಂಸ್ಥೆ ಬೆಳೆದಿದೆ. ಇದಕ್ಕೆ ಕಾರಣ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳ ಆಶೀರ್ವಾದ ಮತ್ತು ಲಿಂಗರಾಜ ದೇಸಾಯಿ ಎನ್ನುವಂಥ ಮಹಾನ್ ದಾನಿಯ ಒಂದು ದಾನದ ಫಲ. ನಾವೆಲ್ಲರೂ ಕೂಡ ಇಂತಹ ದಾನಿಗಳನ್ನು ಸ್ಮರಿಸಬೇಕು. ಅಂತಹ ದಾನಿಗಳಿಗೆ ಉತ್ತಮವಾದ ಮಾರ್ಗದರ್ಶನವನ್ನು ಮಾಡಿರುವಂತಹ ಗುರುಗಳನ್ನು ಕೂಡ ಸ್ಮರಿಸಬೇಕು. ಅಥಣಿಯ ಮುರುಗೇಂದ್ರ ಶಿವಯೋಗಿಗಳ ಪವಿತ್ರ ಪಾದಗಳಿಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡಿ ಮಾತನ್ನು ಮುಗಿಸ್ತೇವೆ. ಓಂ ಶಾಂತಿ ಶಾಂತಿ. ಶಾಂತಿ.